ಜೈ ಭೀಮ್. ಈ ದಿನ ಪುರಸಭೆ ಸದಸ್ಯ ಎ ಆರ್ ಹನೀಫುಲ್ಲಾರವರು ಸದಸ್ಯತ್ವವನ್ನು ರದ್ದು ಮಾಡಬೇಕು.
ಏ ಹೋಗಿದ್ದೆ, ಇನ್ನೂ ಡೇಟ್ ಕೊಟ್ಟಿಲ್ಲ.
ಹಾಗೆ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆ ಹಾಗೂ ಪ್ರಧಾನಮಂತ್ರಿಗಳ ಹದಿನೈದು ಅಂಶಗಳ ಯೋಜನೆ ಸದಸ್ಯ
ಅದಕ್ಕೆ ಏನು ಸರ್ ಡೇಟ್ ಕೊಡ್ತಾರೆ? ನಾನು ಇಲ್ಲೇ ಇರ್ತೀನಿ, ಇದ್ದೀನಿ. ಇನ್ನೂ ಡೇ ಆಫೀಸ್ ಡೇಟ್ ಕೊಟ್ಟಿಲ್ಲ. ಡೇಟ್ ಕೊಟ್ಟಿದ್ರೆ ಕೊಡ್ತಾರೆ. ಡೇಟ್ ಕೊಟ್ಟಿದ್ದು ಏನಪ್ಪ ಕೊಡೋದು ಅಂತ ಅಂತಾರೆ ಅವರು.
ರದ್ದಾ ಸದಸ್ಯತ್ವ ರದ್ದಾಗಬೇಕು. ಕಾರಣ ಅಂತೇಳಿದ್ರೆ, ಈಗಾಗಲೇ ಪುರಸಭೆ ಆವರಣದಲ್ಲಿ ಸಾದತ್ ಎಂಬವರು ವೈಯಕ್ತಿಕವಾಗಿ ಕೆಲಸ ಮೇಲೆ ಹೋದಾಗ ಅವ್ರಿಗೆ ಮೂರು ದಿನಗಳು ಕಾತು ಕುಳಿತು ಎ ಆರ್ ಹನೀಫ್ ಪುರಸಭೆ ಸದಸ್ಯ ಎ ಆರ್ ಹನೀಫುಲ್ಲಾ ಮತ್ತು ಇವ್ರ ತಮ್ಮ ಅವ್ರನ್ನ ಅಟ್ಯಾಕ್ ಮಾಡಿ ಅದೇ ಆವರಣದಲ್ಲಿ ಹೊಡೆದಿದ್ದಾರೆ.
ಅಲ್ಲಿ ರವೀಂದ್ರ ಅಂತ ಇರ್ತಾರೆ ಮೇಡಮ್. ಹಾಂ, ಇಲ್ಲ, ಅದು ಗೊತ್ತು ನಮಗೆಲ್ಲ ಪರಿಚಯ. ನನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಡ್ತೀನಿ.
ಕಾರಣ ಅಂತ ಹೇಳಿದ್ರೆ, ಈ ಪುರಸಭೆ ಕಚೇರಿಯಲ್ಲಿ ರಾಘವೇಂದ್ರ ಪವನ್ ಜೋಶಿ ಎಂಬುವರು ಕೆಲಸ ಮಾಡ್ತಿದ್ರು.
ಹಾಂ.
ಅವರಿಗೆ ಮಾನಸಿಕ ಹಿಂಸೆ ಕಿರುಕುಳ ನೀಡಿ ಅವರು ಪಾಪ ಅವರು ಅವರು ತೀರ್ಕೊಂಡ್ರು ಬ್ರೈನ್ ಶಾಕ್ ಆಗಿ. ಅಂದರೆ ಈ ಪುರಸಭೆ ಸದಸ್ಯ ಎ ಆರ್ ಹನೀಫುಲ್ಲಾ ಒತ್ತಡದಿಂದ ಬ್ರೈನ್ ಶಾಕ್ ಆಗಿ ಅವ್ರು ತೀರ್ಕೊಂಡ್ರು. ಆ ಸಂದರ್ಭದಲ್ಲಿ ಇವರು ಸಾಕ್ಷಿಗೆ ಸೈನ್ ಹಾಕಿದ ಕಾರಣಕ್ಕಾಗಿ, ಏನು ಪೊಲೀಸ್ ಠಾಣೆಯಲ್ಲಿ ಸಾಕ್ಷಿಗೆ ಸೈನ್ ಹಾಕಿದ್ಯಾ ಅಂತ ಹೇಳ್ಬಿಟ್ಟು ಅವ್ರು ಹಿಡ್ಕೊಂಡು ಅಲ್ಲಿ ಈ ಥರ ಹೊಡೆದಿದ್ದಾರೆ. ಹಾಗಾಗಲಿ ಅವ್ರ ಮೇಲೆ ಚನ್ನಪಟ್ಟಣ ರಸ್ತೆಯಲ್ಲೂ ಕೂಡ ಒಂದು ಇದೇ ರೀತಿ ಒಂದು ಅಪ ಆರೋಪ, ಕೊಲೆ ಆರೋಪ ಅವ್ರ ಮೇಲೆ ಇದೆ. ಆ ಪ್ರಕ ಪೊಲೀಸ್ ಠಾಣೆಯಲ್ಲಿ ಮೂರ್ನಾಲ್ಕು ಒಂದು ಮೇಲೆ ಕೇಸುಗಳೈತೆ. ಎರಡು ಕೊಲೆ ಆರೋಪಗಳೈತೆ. ಎರಡನೇದು ಪುರಸಭೆ ಸ ಪುರಸಭೆ ಕಚೇರಿಯಲ್ಲಿ ದಾಖಲೆಗಳನ್ನು ಕದ್ದಿರೋದ್ರ ಬಗ್ಗೆ ಎ ಆರ್ ಇವರು ಮುಖ್ಯಾಧಿಕಾರಿಗಳನ್ನೇ ಪೊಲೀಸ್ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ, ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ದಾರೆ ಅವ್ರ ಮೇಲೆ. ಈ ಥರ ಪ್ರಕರಣಗಳೆಲ್ಲ ಇದ್ಕೊಂಡು ಅವರಿಗೆ ಇಂಥ ಎ ಆರ್ ಹನೀಫುಲ್ ಅವರಿಗೆ ಏನು ಪುರಸಭೆ ಸದಸ್ಯ ಅವರು ಕಾಂಗ್ರೆಸ್ ಕಾರ್ಯಕರ್ತನೂ ಅಲ್ಲ, ಕಾಂಗ್ರೆಸ್ ಅಭ್ಯರ್ಥಿನೂ ಅಲ್ಲ, ಅಂಥವರಿಗೆ ಸರ್ಕಾರದ ಏನು ಪಂಚ ಗ್ಯಾರಂಟಿ ಯೋಜನೆ ಮತ್ತು ಪ್ರಧಾನಮಂತ್ರಿ ಯೋಜನೆ ಸದಸ್ಯತ್ವವನ್ನು ಕೊಟ್ಟಿದ್ದಾರೆ ಅಂದರೆ ಇದು ಎಷ್ಟು ಮಟ್ಟಿಗೆ ಸರಿ? ತಾವು ಇದು ಇದ್ರ ಬಗ್ಗೆ ಕೂಡಲೇ ಏನು ಕೊಟ್ಟಿದ್ದ ಸದಸ್ಯತ್ವನ ರದ್ದಾಗಬೇಕು, ಈ ಪಂಚ ಗ್ಯಾರಂಟಿ ಯೋಜನೆಯೂ ರದ್ದಾಗಬೇಕು, ಹದಿನೈದು ಅಂಶಗಳ ಪ್ರಧಾನಮಂತ್ರಿ ಯೋಜನೆಯೂ ರದ್ದಾಗಬೇಕು. ಇವೆಲ್ಲ ಹಾಕಿದ್ರೆ ಆಗಬೇಕಾಗಿದೆ. ಕಾರಣ ನೋಡೋದ್ರ ಮೇಲೆ ಆಲ್ರೆಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣಗಳಿದೆ, ಐದಾರು ಪ್ರಕರಣಗಳಿದೆ, ಒಂದಲ್ಲ ಎರಡಲ್ಲ, ಐದಾರು ಪ್ರಕರಣಗಳು, ಎರಡು ಕೊಲೆ ಆರೋಪಗಳಿದೆ, ಒಂದು ದಾಖಲೆಗಳು ಕದ್ದಿರೋ ಬಗ್ಗೆ ಐತೆ, ಎರಡು ಪುರಸಭೆ ಆವರಣದಲ್ಲೇ ಪುರಸಭೆ ಕಾರ್ಯಾಲಯದಲ್ಲೇ ಅಟ್ಯಾಕ್ ಮಾಡಿ ಹೊಡೆದಿರೋಂಥದ್ದು. ಇವೆಲ್ಲ ಅಂಶಗಳು ಅವ್ರ ಮೇಲೆ ಪ್ರಕರಣಗಳು ಇರೋದ್ರಿಂದ ಕೂಡಲೇ ಅವ್ರ ಮೇಲೆ ಇರುವಂಥ ಅವ್ರಿಗೆ ಕೊಟ್ಟಿರುವಂಥ ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರು ಇದ್ರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲಿಸಿ ಇವ್ರ ಮೇಲೆ ಇರುವಂಥ ಆರೋಪಗಳನ್ನು ನೋಡಿ ಇವರು ಕೊಟ್ಟಿರುವಂಥ ಅನ್ನದಾನ ಇದು ಏನು ಗ್ಯಾರಂಟಿ ಯೋಜನೆ, ಅದು ಗ್ಯಾರಂಟಿ ಯೋಜನೆನ ರದ್ದು ಮಾಡಬೇಕು. ಆಮೇಲೆ ಇದು ಸದಸ್ಯವನ್ನು ಉಚ್ಚಾಟನೆ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.